ಅಂಬೇಡ್ಕರ್ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ, ವಿವಿಧ ಗ್ರಾಮಗಳಿಂದ ಆಗಮಿಸಿರುವ ಎಲ್ಲ ಗೌರವಾನ್ವಿತ ಯಜಮಾನರುಗಳೇ, ನಮ್ಮ ಸಮಾಜದ ಬಂಧುಗಳೇ, ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಪೂಜ್ಯ ಜ್ಞಾನಪ್ರಕಾಶ್ ಸ್ವಾಮೀಜಿಯವರೇ, ಈ ಕಾರ್ಯಕ್ರಮಕ್ಕೆ ಮುಖಂಡತ್ವವನ್ನು ಕೊಟ್ಟಿರ್ತಕ್ಕಂಥ ಶಾಸಕರಾದಂಥ ಎ ಆರ್ ಕೃಷ್ಣಮೂರ್ತಿ ಅವರೇ, ಮಾಜಿ ಶಾಸಕರಾದಂಥ ಬಾಲರಾಜ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರೇ, ಬಂಧುಗಳೇ, ಸ್ವಾಮೀಜಿ ಮಾತಾಡಿದ್ದಾರೆ, ಆಮೇಲೆ ರಾಜು ಸಾಹೇಬರು ಮಾತಾಡಿದ್ದಾರೆ, ಪಾಪಣ್ಣ ಮಾತಾಡಿದ್ದಾರೆ. ನಾನು ಅದನ್ನ ರಿಪೀಟ್ ಮಾಡಲ್ಲ. ಇಲ್ಲಿಂದ ಈ ಚರ್ಚೆ ಹಳ್ಳಿಗಳಿಗೆ ಹೋಗುತ್ತೆ. ಅಲ್ಲಿ ನೀವು ಏನ್ ಮಾತಾಡ್ಬೇಕು, ಹೇಗೆ ಡಿಪೆಂಡ್ ಮಾಡ್ಕೋಬೇಕು ಅನ್ನೋದಕ್ಕೆ ಒಂದಷ್ಟು ಅಂಕಿ ಅಂಶಗಳನ್ನ ಕೊಡ್ತೀನಿ ನಾನು. ನಾಗಮೋಹನ್ ದಾಸ್ ವರದಿಯನ್ನ ಅಧ್ಯಯನ ಮಾಡಿ ಅದರ ಬ್ರೀಫ್ ನೋಟ್ ಅನ್ನ ನಾನು ತಗೊಂಬಂದಿದ್ದೀನಿ. ನಾನು ಕೃಷ್ಣಮೂರ್ತಿ ಅವ್ರಿಗೆ ಹೇಳಿದೆ, ಈ ಬ್ರೀಫ್ ನೋಟು ನಾಗಮೋಹನ್ ದಾಸ್ ವರದಿನಲ್ಲಿ ಒಂದು ಸಾವಿರದ ಏಳ್ನೂರ ಅರವತ್ತೈದು ಪುಟಗಳ ದೊಡ್ಡ ಪುಸ್ತಕ. ಅವರು ಸಾರ್ವಜನಿಕರಿಗೆ, ಶಾಸಕರುಗಳಿಗೆ, ಅಧಿಕಾರಿಗಳಿಗೆ ಅನುಕೂಲ ಆಗ್ಲಿ ಅಂತ ಕೊನೆಯ ಮೂರ್ನಾಲ್ಕು ಪೇಜ್ ಅಲ್ಲಿ ಬ್ರೀಫಿಂಗ್ ಕೊಟ್ಟಿದ್ದಾರೆ. ಕೃಷ್ಣಮೂರ್ತಿ ಅವರು ಈಗ ವಿಧಾನಸಭಾ ಅಧಿವೇಶನ ನಡೀತಾ ಇದೆ. ಹದಿನಾರನೇ ತಾರೀಕು ಈ ವರದಿ ತಿರಸ್ಕಾರ ಆಗುತ್ತೋ, ಪುರಸ್ಕಾರ ಆಗುತ್ತೋ ಅಥವಾ ಪರಿಷ್ಕರಣೆ ಆಗುತ್ತೋ, ಇದು ಮೂರು ಪದಗಳನ್ನ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಹೇಳಿದ್ದಾರೆ. ಈ ವರದಿಯನ್ನ ಸ್ವೀಕರಿಸಬಹುದು, ತಿರಸ್ಕರಿಸಬಹುದು ಸರ್ಕಾರ, ಪುರಸ್ಕರಿಸಬಹುದು ಅಥವಾ ಪರಿಷ್ಕರಿಸಬಹುದು. ಇಷ್ಟು ನಾಲ್ಕು ಆಪ್ಷನ್ ಅನ್ನ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ನಾವಿಲ್ಲಿ ಜಡ್ಜ್ಮೆಂಟ್ ಕೊಟ್ಬಿಡೋದು ಬೇಡ, ದಯಮಾಡಿ ನಾವು ಸರ್ಕಾರಕ್ಕೆ ಬಿಡೋಣ. ಸರ್ಕಾರ ಇದನ್ನ, ನಾನು ವೈಯಕ್ತಿಕವಾಗಿ ಹೇಳೋದೇನು ಅಂತಂದ್ರೆ, ಇದನ್ನ ಸ್ವೀಕರಿಸಿದ್ದೀರಿ, ಮಂತ್ರಿಮಂಡಲದಲ್ಲಿ ಮಂಡನೆ ಆಗುತ್ತೆ ಹದಿನಾರನೇ ತಾರೀಕು. ಅದಕ್ಕಿಂತ ಮೊದಲು ಇವತ್ತು ಹದಿಮೂರು, ಹದಿನಾಲ್ಕು, ಹದಿನೈದು, ನಾಳೆ ನಾಳಿದ್ದು ಎರಡು ದಿನ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ನಾಗಮೋಹನ್ ದಾಸ್ ಅವರ ಸಮಿತಿಯಲ್ಲಿದ್ದಂತ ಅಧಿಕಾರಿಗಳನ್ನೆಲ್ಲ ಕೂರಿಸ್ಕೊಂಡು ಈ ಸ್ವೀಕರಿಸಿರುವಂತಹ ವರದಿಯನ್ನ ಅಧ್ಯಯನಕ್ಕೊಳಪಡಿಸಿ, ಎರಡು ದಿನದಲ್ಲಿ ಅಧ್ಯಯನಕ್ಕೊಳಪಡಿಸಿ ಇದನ್ನ ತಿರಸ್ಕರಿಸಬೇಡಿ, ಪರಿಷ್ಕರಿಸಿ ಅಂತ ನಾನು ನಿಮ್ಮ ಪರವಾಗಿ ಒತ್ತಾಯ ಮಾಡ್ತೀನಿ. ಯಾಕೆ ಪರಿಷ್ಕರಿಸಬೇಕು ಅಂತಂದ್ರೆ ನಿಮ್ಗೆ ಹೇಳ್ತೀನಿ ಬಂಧುಗಳೇ, ಈ ವರದಿಯಲ್ಲಿ ಮೂರು ಮಾನದಂಡಗಳನ್ನ ಇಟ್ಕೊಂಡು ಈ ವರದಿಯನ್ನ ಕೊಟ್ಟಿದ್ದಾರೆ. ಮೊದಲನೇದು, ಯಾವ ಯಾವ ಪ್ರವರ್ಗದಲ್ಲಿ ಎಷ್ಟು ಜನಸಂಖ್ಯೆ ಇದೆ, ಅದು ಮೊದಲನೇ ಬೇಸದು. ಎರಡನೇದು, ಪ್ರವರ್ಗದ ಸಾಮಾಜಿಕ, ಶೈಕ್ಷಣಿಕ, ಔದ್ಯೋಗಿಕ ಆದ್ಯತೆ ಮೇಲೆ ಮೀಸಲಾತಿ ಹಂಚಿಕೆ, ಆ ತರ ಇವರು ಮಾಡಿದ್ದಾರೆ. ಒಂದು ಕೋಟಿ ಏಳು ಲಕ್ಷದ ಒಂದು ಸಾವಿರದ ಒಂಬೈನೂರ ಎಂಬತ್ತೆರಡು ಜನರಿದ್ದಾರೆ. ಅದರಲ್ಲಿ ಬುಡಗ ಜಂಗಮ, ಬೇಡ ಜಂಗಮ ಜನಸಂಖ್ಯೆ ಒಂದು ಲಕ್ಷದ ಎಪ್ಪತ್ತೇಳು ಸಾವಿರದ ಆರುನೂರ ಅರವತ್ತೆರಡು ಇದೆ. ಮತ್ತು ಅಂತರ್ಜಾಹಿ ಅಂತರ್ಜಾತಿ ವಿವಾಹವಾದವರು ಪರಿಶಿಷ್ಟ ಪರಿಶಿಷ್ಟ ಜಾತಿಯವರಲ್ಲ. ಅಂದ್ರೆ ಇಲ್ಲಿ ಬುಡಗ ಜಂಗಮ, ಬೇಡ ಜಂಗಮ ಎಸ್ ಸಿ ಸರ್ಟಿಫಿಕೇಟ್ ತಗೊಳ್ತಾ ಇರೋದು ಕೋರ್ಟ್ ಅಲ್ಲಿ ಡಿಸ್ಪ್ಯೂಟ್ ಆಗಿದೆ. ಹಾಗಾಗಿ ಆ ಒಂದು ಲಕ್ಷದ ಎಪ್ಪತ್ತೇಳು ಸಾವಿರ ಚಿಲ್ಲರೆ ಜನರನ್ನ ಸೈಡ್ಗಿಟ್ಟಿದ್ದಾರೆ. ಅಂತರ್ಜಾತಿ ವಿವಾಹ ಆದವರು ಹದಿನಾಲ್ಕು ಸಾವಿರದ ನಾನೂರ ನಲವತ್ತೊಂಬತ್ತು ಅದನ್ನ ಸೈಡ್ಗಿಟ್ಟಿದ್ದಾರೆ. ಪರಿಗಣನೆಗೆ ತಗೊಂಡಿರೋ ಜನಸಂಖ್ಯೆ ಎಷ್ಟು ಅಂದ್ರೆ ಒಂದು ಕೋಟಿ ಐದು ಲಕ್ಷದ ಒಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತೊಂದು ಜನರನ್ನ ಪರಿಗಣನೆಗೆ ತಗೊಂಡು ಮೀಸಲಾತಿ ಹಂಚಿಕೆ ಮಾಡಿದ್ದಾರೆ. ಈ ಮೀಸಲಾತಿ ಹಂಚಿಕೆಯನ್ನ ಹೇಗ್ ಮಾಡಿದ್ದಾರೆ ಅಂದ್ರೆ ಐದು ಗುಂಪು ಮಾಡಿದ್ದಾರೆ. ಈ ಐದು ಗುಂಪು ಮಾಡಿರೋದೇ ಡೌಟ್ ಬಂದಿರೋದು ನಮಗೆ. ನನಗೂ ಕೂಡ ಡೌಟೆ. ನಾನು ಹಿಂದುಳಿದ ವರ್ಗಗಳ ಇಲಾಖೆಯ ಎರಡು ಆಯೋಗದ ಜೊತೆ ಕೆಲಸ ಮಾಡಿದ್ದೀನಿ, ಹಾಗಾಗಿ ನನಗೆ ಡೌಟ್ ಇದೆ ಯಾಕೆ ಮಾಡಿದ್ರು ಅಂತ. ಇದನ್ನ ಸದಾಶಿವ ಆಯೋಗ ಕೂಡ ಮಾಡಿಲ್ಲ, ಮಾಧುಸ್ವಾಮಿ ಕ್ಯಾಬಿನೆಟ್ ಸಬ್ ಕಮಿಟಿನಲ್ಲೂ ಮಾಡಿಲ್ಲ. ಇವ್ರು ಯಾಕೆ ಮಾಡಿದ್ರು ಅಂತ ಹುಡುಕ್ತಾ ಹೋದ್ರೆ ಇವರು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಮಾನದಂಡಗಳ ಆಧಾರದ ಮೇಲೆ ಮಾಡ್ಬಿಟ್ಟಿದ್ದಾರೆ, ಇದನ್ನ ಮಾಡ್ಬಿಟ್ಟಿದ್ದಾರೆ. ಐದು ಗುಂಪುಗಳು ಯಾವುದು ಅಂದ್ರೆ ಅತಿ ಹಿಂದುಳಿದ ಜಾತಿಗಳು ಐವತ್ತೊಂಬತ್ತು, ಇವ್ರನ್ನ ಅಲೆಮಾರಿ, ಅರೆ ಅಲೆಮಾರಿ ಜಾತಿಗಳು ಅಂತ ಕರೀತಾರೆ. ಎರಡನೇ ಗುಂಪುಗಳು ಹಿಂದುಳಿದ ಜಾತಿ, ಹೆಚ್ಚು ಹಿಂದುಳಿದ ಜಾತಿಗಳು, ಮೋಸ್ಟ್ ಬ್ಯಾಕ್ವರ್ಡ್ ಕಮ್ಯುನಿಟೀಸ್ ಅಂತ. ಯಾರು? ಮಾದಿಗ ಸಂಬಂಧಿತ ಜಾತಿಗಳು ಹದಿನೆಂಟು. ಈ ಅತಿ ಹಿಂದುಳಿದ ಜಾತಿಗಳು, ಅಲೆಮಾರಿ, ಅರೆ ಅಲೆಮಾರಿ ಜಾತಿಗಳಿದೆಯಲ್ಲ ಐವತ್ತೊಂಬತ್ತು ಜಾತಿಗಳು, ಇವ್ರ ಜನಸಂಖ್ಯೆ ಐದು ಲಕ್ಷದ ಇಪ್ಪತ್ತೆರಡು ಸಾವಿರದ ತೊಂಬತ್ತೊಂಬತ್ತು, ಅಂದ್ರೆ ನಾಲ್ಕು ಪಾಯಿಂಟ್ ಒಂಬತ್ತೇಳು ಪರ್ಸೆಂಟ್ ಇದ್ದಾರೆ ಟೋಟಲ್ ಎಸ್ ಸಿ ಪಾಪ್ಯುಲೇಷನ್ ಅಲ್ಲಿ. Most backward communities B category ಅಂದ್ರೆ ಮಾದಿಗ ಸಂಬಂಧಿತ ಹದಿನೆಂಟು ಜಾತಿಗಳು, ಇವರ ಜನಸಂಖ್ಯೆ ಎಷ್ಟಿದೆ ಅಂದ್ರೆ ಮೂವತ್ತಾರು ಲಕ್ಷದ ಅರವತ್ತೊಂಬತ್ತು ಸಾವಿರದ ಇನ್ನೂರ ನಲವತ್ತಾರು.
ಮೊದಲನೇ ಕ್ಯಾಟಗರಿಗೆ ಒಂದ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಬಿ ಕ್ಯಾಟಗರಿ ಮಾದಿಗ ಸಂಬಂಧಿತ ಜಾತಿಗಳಿಗೆ ಆರು ಪರ್ಸೆಂಟ್ ಕೊಟ್ಟಿದ್ದಾರೆ. ಮೂರನೇದು ಯಾವುದು ಅಂದ್ರೆ ಹಿಂದುಳಿದ ಜಾತಿಗಳು, ಈ ವಲಯ ಸಂಬಂಧಿತ ಜಾತಿಗಳು ಹದಿನೇಳು. ಇವ್ರ ಜನಸಂಖ್ಯೆ ಎಷ್ಟು ಕೊಟ್ಟಿದ್ದಾರೆ ಅಂದ್ರೆ ಮೂವತ್ತು ಲಕ್ಷದ ಎಂಟು ಸಾವಿರದ ಆರುನೂರ ಮೂವತ್ತ್ ಮೂರು. ಇವ್ರಿಗೆ ಮೀಸಲು ನಿಗದಿ ಮಾಡಿರೋದು ಎಷ್ಟು ಅಂದ್ರೆ ಐದು ಪರ್ಸೆಂಟ್. ನಾಲ್ಕನೇದು ಡಿ, ಕಡಿಮೆ ಹಿಂದುಳಿದ ಜಾತಿಗಳು ನಾಲ್ಕು ಜಾತಿಗಳು, ಬೋವಿ, ಲಂಬಾಣಿ, ಕೊರ್ಚ, ಕೊರ್ಮ ಇತ್ಯಾದಿ ಜಾತಿಗಳು. ಇವರ ಜನಸಂಖ್ಯೆ ಒಟ್ಟು ಇಪ್ಪತ್ತೆಂಟು ಲಕ್ಷದ ಮೂವತ್ನಾಲ್ಕು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು. ಇವರಿಗೆ ಮೀಸಲು ನಿಗದಿ ಮಾಡಿರ್ತಕ್ಕಂಥದ್ದು ನಾಲ್ಕು ಪರ್ಸೆಂಟ್. ಈ ಐದನೇ ಕ್ಯಾಟಗರಿ ಇದೆಯಲ್ಲ, ಈ ಐದನೇ ಕ್ಯಾಟಗರಿ ಮೂಲ ಜಾತಿಯನ್ನ ನಮೂದಿಸಿರುವ ನಮೂದಿಸದೇ ಇರುವ ಜಾತಿಗಳು. ಈಗ ನಾನು ಹೊಲೆರೋನು,
ಚಿಕ್ಕಮಳಿಗೆಯವರು.
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ನಾನು ಹೊಲೆರೋನು. ಈ ಸಮೀಕ್ಷೆನಲ್ಲಿ ನಾನು ಹೊಲೆರೋನು ಹೊಲೆರು ಅಂತ ಬರ್ಸಿಲ್ಲ, ಆದಿ ಕರ್ನಾಟಕ ಅಂತ ಬರ್ಸ್ಬಿಟ್ಟಿದ್ದೀನಿ. ಅದು ಬೇರೆ ಬೇರೆ ಕಾರಣಕ್ಕೆ. ಒಂದು ಆಯೋಗ ಆ ವ್ಯಕ್ತಿ ಏನ್ ಮೆನ್ಷನ್ ಮಾಡ್ತಾನೋ ಇದನ್ನೇ ಬರೀರಿ ಸ್ವಾಮಿ ಅಂದ್ರೆ ಬರ್ಕೋಬೇಕಾಗುತ್ತೆ. ಈ ಮೂಲ ಜಾತಿ ನಮೂದಿಸದ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಜನಸಂಖ್ಯೆ ಎಷ್ಟಿದೆ ಅಂದ್ರೆ ನಾಲ್ಕು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಐವತ್ನಾಲ್ಕು. ಇವರಿಗೆ ಒಂದ್ ಪರ್ಸೆಂಟ್ ಮೀಸಲಾತಿ ಕೊಟ್ಟಿದ್ದಾರೆ. ಇಲ್ಲಿ ಆಗಿರೋ ವ್ಯತ್ಯಾಸಗಳೇನು ಅಂತ ನಿಮ್ಗೆ ಹೇಳ್ಬಿಡ್ತೀನಿ. ಪ್ರವರ್ಗ ಒಂದರಲ್ಲಿ ಐವತ್ತೊಂಬತ್ತು ಜಾತಿಗಳು ಅಂತ ಹೇಳಿದ್ರಲ್ಲ, ಅಲೆಮಾರಿ, ಅರೆ ಅಲೆಮಾರಿ ಜಾತಿಗಳು. ಇದರಲ್ಲಿ ಈ ಲಿಸ್ಟ್ ಅಲ್ಲಿ ಇದೆ, ನೀವು ಕೂಡ ವೆಬ್ಸೈಟ್ ಅಲ್ಲಿ ಇದೆ, ತೆಗೆದು ನೋಡ್ಬೋದು. ಗುಂಪಿಗೆ ಸೇರಿಸ್ಬಿಟ್ಟವ್ರು ಇವರು. ಇವರಿಬ್ರು ವಲಯ ಸಂಬಂಧಿತ ಜಾತಿಗಳು. ಇವ್ರ ಜನಸಂಖ್ಯೆ ಎಷ್ಟಿದೆ ಅಂದ್ರೆ ಎಪ್ಪತ್ತೊಂಬತ್ತು ಸಾವಿರದ ಆರುನೂರ ಇಪ್ಪತ್ತೈದು. ಕ್ರಮ ಸಂಖ್ಯೆ ಇಪ್ಪತ್ತೆಂಟರಲ್ಲಿ ಹೊಲಾರ್, ವಲ್ಹಾರ್ ಅಂತ ಎರಡು ಜಾತಿಗಳಿದೆ, ಅದು ವಲಯ ಸಂಬಂಧಿತ ಜಾತಿಗಳು. ಅವ್ರದ್ದು ಹನ್ನೊಂದು ಸಾವಿರದ ಇನ್ನೂರ ನಲವತ್ತೊಂಬತ್ತಿದೆ. ಕ್ರಮ ಸಂಖ್ಯೆ ಇಪ್ಪತ್ತೊಂಬತ್ತರಲ್ಲಿ ಹೊಲೆಯ ದಾಸರಿ ಅಂತ ಇದೆ. ನಮ್ಮ ಬಳ್ಳಾರಿ, ಕೊಪ್ಪಳು ಆ ಭಾಗದಲ್ಲಿ ಹೋದ್ರೆ ಇವ್ರು ಸಿಗ್ತಾರೆ. ಇವ್ರ ಜಾತಿ ಎಷ್ಟು ಸಂಖ್ಯೆ ಇದೆ ಅಂದ್ರೆ ಮೂರ್ ಸಾವಿರದ ಅರವತ್ತ್ ಮೂರು. ಕ್ರಮ ಸಂಖ್ಯೆ ನಲವತ್ತರಲ್ಲಿ ಮಾಲದಾಸರಿ, ಹೊಲೆಯರಲ್ಲಿ ಇರ್ತಕ್ಕಂಥ ದಾಸರುಗಳು ಇವರು. ಸೊ ಇವರೆಷ್ಟಿದ್ದಾರೆ? ಎಂಟು ಸಾವಿರದ ಆರುನೂರ ಮೂವತ್ತೆಂಟು. ಒಟ್ಟು ಎಷ್ಟಿದೆ ಅಂದ್ರೆ ಪ್ರವರ್ಗ ಒಂದರಲ್ಲಿ ಐವತ್ತೊಂಬತ್ತು ಜಾತಿಗಳಲ್ಲಿ ಸೇರ್ಕೊಂಡಿರೋರ ಈ ನಾಲ್ಕು ಜಾತಿಗಳು ವಲಯ ಸಂಬಂಧಿತ ಜಾತಿಗಳ ಜನಸಂಖ್ಯೆ ಎಷ್ಟಿದೆ ಅಂದ್ರೆ ಒಂದು ಲಕ್ಷದ ಇಪ್ಪತ್ ಎರಡು ಸಾವಿರದ ಐನೂರ ಎಪ್ಪತ್ತೈದು. ನಮ್ಮ ಆರ್ಗ್ಯುಮೆಂಟ್ ಏನು ಅಂದ್ರೆ ಈ ಜಾತಿಗಳನ್ನ ಬಿ ಕ್ಯಾಟಗರಿ ಸಿ ಕ್ಯಾಟಗರಿಗೆ ಸೇರ್ ಸೇರ್ಸ್ಬೇಕು. ವಲಯ ಸಂಬಂಧಿತ ಜಾತಿಗಳ ಪಟ್ಟಿಗೆ ಸೇರ್ಸ್ಬೇಕು. ಯಾಕೆಂದ್ರೆ ಇವ್ರು ವಲಯರು. ಅದ್ಯಾಕೋ ಅಲೆಮಾರಿಗಳ ಜೊತೆ ಸೇರ್ಸ್ಬಿಟ್ಟವ್ರೆ. ಈ ವಲಯ ದಾಸರು ಆ ಊರೂರಲ್ಲಿ ಭಿಕ್ಷೆ ಇರ್ತಾರಲ್ಲ, ಅದಕ್ಕೆ ಅಲೆಮಾರಿಗಳು ಅಂತ ಅಂದ್ಬಿಟ್ಟಿದ್ದಾರೆ. ಅದು ಬೇಸಿಕಲಿ they are Oleyas. ಇನ್ನು ಇಂಟ್ರೆಸ್ಟಿಂಗ್ ಏನ್ ಗೊತ್ತಾ? ಪ್ರವರ್ಗ ಬಿ ಅಂದ್ರೆ ಮಾದಿಗ ಸಂಬಂಧಿತ ಜಾತಿಗಳ ಕ್ರಮ ಸಂಖ್ಯೆ ಹದಿನಾರರಲ್ಲಿ ಪರಯನ್ ಪರಯ ಅಂತ ಎರಡು ಜಾತಿಗಳನ್ನ ಅಲ್ಲಿ ಸೇರ್ಸ್ಬಿಟ್ಟವ್ರೆ. ಅವ್ರ ಸಂಖ್ಯೆ ಎಷ್ಟಿದೆ ಅಂದ್ರೆ ಒಂದು ಲಕ್ಷದ ಅರವತ್ತೊಂದು ಸಾವಿರದ ನೂರ ಅರವತ್ನಾಲ್ಕು ಮೂರ್ತಿ. ಒಂದು ಕಾಲು ಲಕ್ಷ ಜನ ಅಲ್ಲಿ ಸೇರ್ಕೊಂಡ್ಬಿಟ್ಟವ್ರೆ ಮಾದಿಗರ ಗುಂಪಿನಲ್ಲಿ. ಯಾಕೆ ಸೇರ್ಸಿರ್ಬೋದು ಅಂತಂದ್ರೆ, ನಮ್ಮೂರ ಅಮ್ಮನ್ ಕಾಲೋನಿ ಇದೆಯಲ್ಲ, ಕೊಳ್ಳೇಗಾಲದಲ್ಲಿ ಅಮ್ಮನ್ ಕಾಲೋನಿಗೆ ನೀವು ಹೋಗಿ ನೋಡಿ, ಅವರೆಲ್ಲ ಪೌರ ಕಾರ್ಮಿಕರು. ಏನು ರಾಮಣ್ಣ, ಪೌರ ಕಾರ್ಮಿಕರು. ಅಲ್ಲಿ ಒಲೆಯರು ಇದ್ದಾರೆ, ಮಾದಿಗರು ಇದ್ದಾರೆ. ಅರುಂಧತಿಯಾರ್ ಅಂತ ಮಾದಿಗರನ್ನ ಕರೀತಾರೆ ಅಥವಾ ಚಕ್ಲಿಯನ್ ಅಂತ ಕರೀತಾರೆ. ಇವರು ಪರೆಯರು. ಇಬ್ರು ಕಸ ಗುಡಿಸ್ತಾರೆ. ಕಸ ಗುಡಿಸೋರು ವೃತ್ತಿ ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಆ ಕಡೆಗೆ ಸೇರಿಸ್ಬಿಟ್ಟವ್ರೆ. ಈ ತರದ್ದೊಂದು ಸಣ್ಣ ಮಿಸ್ಟೇಕ್ ಆಗಿದೆ. ಪ್ರವರ್ಗ ಇ ವಿಶೇಷವಾಗಿ ಇದು ಪ್ರವರ್ಗ ಇ ನಲ್ಲಿ A K A D A A Adi Andhra, Adi Andhra ಏಳು ಸಾವಿರ ಚಿಲ್ಲರೆ ಇದ್ದಾರೆ. ಅದು ಬಿಟ್ರೆ ಆದಿ ದ್ರಾವಿಡ, ಆದಿ ಕರ್ನಾಟಕ. ನನಗನ್ಸುತ್ತೆ ಈ ಸರ್ವೆನಲ್ಲಿರ್ತಕ್ಕಂಥ ಶೈಕ್ಷಣಿಕ, ಔದ್ಯೋಗಿಕ, ಆರ್ಥಿಕ ಸ್ಥಿತಿಗತಿಗಳನ್ನ ನೋಡಿದ್ರೆ ವಲಯರ ಸಾಮಾಜಿಕ ಸ್ಥಿತಿಗತಿಗಳು ಹೆಂಗಿದೆ ಹಂಗೆ ಆದಿ ದ್ರಾವಿಡ, ಆದಿ ಕರ್ನಾಟಕ ಇದೆ. ವಲಯರ ಔದ್ಯೋಗಿಕ ಸರ್ಕಾರಿ ಉದ್ಯೋಗದಲ್ಲಿ ವಲಯರು ಎಷ್ಟು ಪ್ರಾತಿನಿಧ್ಯ, ಅಫ್ಕೋರ್ಸ್ ಈ ವರದಿ ಹೇಳುತ್ತೆ ಮಾದಿಗರಿಗಿಂತ ಹೆಚ್ಚು ಪ್ರಾತಿನಿಧ್ಯವನ್ನ ತಗೊಂಡಿದ್ದಾರೆ. ಯಾಕೆ ತಗೊಂಡಿದ್ದಾರೆ ಅಂತ ನಾನು ಹೇಳ್ತೀನಿ. ಸೊ ಅದೇ ತರ ಇರೋದ್ರಿಂದ ಇವ್ರು ಎಷ್ಟಿದ್ದಾರೆ? A K A D A ನಾಲ್ಕು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಐವತ್ನಾಲ್ಕು ಜನ ಇದ್ದಾರೆ. ಅಂದ್ರೆ ಪ್ರವರ್ಗ ಎ ನಲ್ಲಿ, ಪ್ರವರ್ಗ ಬಿ ನಲ್ಲಿ, ಪ್ರವರ್ಗ ಇ ನಲ್ಲಿ ಇರ್ತಕ್ಕಂಥ ಒಟ್ಟು ಜನಸಂಖ್ಯೆ ಎಷ್ಟು ಅಂದ್ರೆ ಏಳು ಲಕ್ಷದ ಮೂವತ್ತೆಂಟು ಸಾವಿರದ ಆರುನೂರ ತೊಂಬತ್ ಮೂರು. ನಮ್ಮ ಜನಸಂಖ್ಯೆ ಪಟ್ಟಿ ಮಾಡಿರೋದು ಎಷ್ಟು? ಮೂವತ್ತು ಲಕ್ಷದ ಎಂಟು ಸಾವಿರದ ಆರುನೂರ ಮೂವತ್ತ್ ಮೂರು. ಈ ಏಳು ಲಕ್ಷನ ಇಲ್ಲಿಗೆ ಸೇರಿಸಿದ್ರೆ ನಮ್ಮ ಜನಸಂಖ್ಯೆ ಮೂವತ್ತೇಳು ಲಕ್ಷದ ನಲವತ್ತೇಳು ಸಾವಿರದ ಮುನ್ನೂರ ಇಪ್ಪತ್ತಾರು ಆಗುತ್ತೆ. ಇಷ್ಟಾಗುತ್ತೆ. ಮಾದಿಗ ಮಾದಿಗ ಸಂಬಂಧಿತ ಜಾತಿ ಒಳಗಡೆ ಒಂದು ಲಕ್ಷದ ಅರವತ್ತೊಂದು ಸಾವಿರದ ನೂರ ಅರವತ್ನಾಲ್ಕು ಜನ ಸೇರ್ಕೊಂಡ್ಬಿಟ್ಟವ್ರಲ್ಲ ಪರೆಯರು, ಅವರನ್ನ ಮಾದಿಗರ ಸಂಖ್ಯೆಯಿಂದ ಕಳೆದ್ರೆ ಮಾದಿಗರ ಜನಸಂಖ್ಯೆ ಮೂವತ್ತೈದು ಲಕ್ಷದ ಎಂಟು ಸಾವಿರದ ಎಂಬತ್ತೆರಡು ಆಗುತ್ತೆ. ಅಂದ್ರೆ ನಮಗಿಂತ ಎರಡು ಲಕ್ಷದ ಮೂವತ್ತೊಂಬತ್ತು ಸಾವಿರದ ಇನ್ನೂರ ಎಂಬತ್ತು ಸಂಖ್ಯೆ ಕಡಿಮೆ ಇದೆ. ಸೊ ಈ ಬೇಸ್ ಇಟ್ಕೊಂಡ್ರೆ ಮೀಸಲಾತಿನ ಹೆಂಗ್ ನಿಗದಿಪಡಿಸ್ಬೇಕು?
ನೀವ್ ಹೇಳೋದು ಜನಸಂಖ್ಯೆ ಆಧಾರದ ಮೇಲೆ ಅಂತ. ಮೊದಲನೇ ಪ್ಯಾರಾಮೀಟರ್ ಅದು ನೋಡಿ, ಇಲ್ಲಿ ಹೇಳ್ತಾರೆ ಯಾವ ಪ್ರವರ್ಗದಲ್ಲಿ ಎಷ್ಟು ಜನಸಂಖ್ಯೆ ಇದೆ ಅನ್ನೋದು ಮೊದಲನೇದು. ಈ ಮೊದಲನೇ ಪ್ಯಾರಾಮೀಟರ್ ಬಗ್ಗೆ ಮಾಡ ಮಾಡೋದಾದ್ರೆ ಮಾದಿಗರಿಗಿಂತ ಜಾಸ್ತಿ ಒಲೆಯರ್ ಕೊಡ್ಬೇಕು. ಆದ್ರೆ ಈ ವರದಿನಲ್ಲಿ ನಾಗಮೋಹನ್ ದಾಸ್ ಏನ್ ಹೇಳಿದ್ದಾರೆ ಅಂದ್ರೆ, ಅತ್ಯಂತ ಕಡಿಮೆ ಪ್ರಾತಿನಿಧ್ಯ ತಕೊಂಡಿರೋರ್ಗೆ ತಾಯಿ ಹೃದಯ ಇಟ್ಕೊಂಡು ಬಿಟ್ಕೊಡ್ಬೇಕಾಗುತ್ತೆ ಅಂತ. ಈಗ ಆರ್ ಪರ್ಸೆಂಟ್ ಇದೆಯಲ್ಲ, ಅದನ್ನ ತಗೊಳ್ಳಿ ಅವರು. ಈ ಅಂಕಿಅಂಶದ ಪ್ರಕಾರ ಲೆಕ್ಕ ಮಾಡಿದ್ರೆ ಅರ್ಧ ಪರ್ಸೆಂಟ್ ಇಳಿಬೇಕಾಯ್ತೆ. ಆರ್ ಪರ್ಸೆಂಟ್ ತಗೊಳ್ಳಿ ನೀವು, ಲಿಬರಲ್ ಆಗಿ ಅವ್ರು ಆರ್ ಪರ್ಸೆಂಟ್ ತಗೊಳ್ಳಿ. ಆದ್ರೆ ನಮಗೆ ಐದು ಮಾಡಿದ್ದೀರಲ್ಲ, ಇದನ್ನೆಲ್ಲ ಕ್ಲಬ್ ಮಾಡಿದ್ರೆ ನಾವು ಆರ್ ಪರ್ಸೆಂಟ್ ಗಿಂತ ಜಾಸ್ತಿ ಕೊಡ್ಬೇಕಾಗುತ್ತೆ. ನೀವು ಯಾರಿಂದ ತೆಗಿಬೇಕು ಅದು ಸರ್ಕಾರಕ್ಕೆ ಬಿಟ್ಟಿದ್ದು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಕ್ಯಾಬಿನೆಟ್ ಅವರಿಗೆ ಬಿಟ್ಬಿಡೋಣ. ಯಾರಿಂದ ಯಾರಿಗೆ ತೆಗೆದಾಕ್ಬೇಕು ಅದನ್ನ ಅವ್ರಿಗೆ ಬಿಟ್ಬಿಡೋಣ. ಸರ್ಕಾರ ಕೂಡ ಯಾವುದೇ ಸರ್ಕಾರ ಇರಲಿ ಜುಡಿಷಿಯಸ್ ಆಗಿ ಯೋಚನೆ ಮಾಡೋದು. ಒಬ್ರಿಗೆ ಫೇವರಬಲ್ ಒಬ್ರಿಗೆ ಡಿಸ್ಫೇವರಬಲ್ ಯಾವ ಸರ್ಕಾರನೂ ಮಾಡಕ್ಕಾಗಲ್ಲ. ಯಾಕಂದ್ರೆ ಕಾನೂನಿನ ತೊಡಕಾಗುತ್ತೆ, ಕೋರ್ಟ್ ಅಲ್ಲಿ ಅದು ಅಬ್ಜೆಕ್ಷನ್ ಆಗುತ್ತೆ. ಸರ್ಕಾರಕ್ಕೆ ಬಿಡೋಣ. ಇಲ್ಲಿ ಪ್ರಶ್ನೆ ನಾಗಮೋಹನ್ ದಾಸ್ಗೆ ದಾಸ್ ಅವ್ರಿಗೆ, ಆ ಮಾನ್ಯ ನ್ಯಾಯಮೂರ್ತಿಗಳಿಗಿರುವಂತ ಆ ಸಂಶಯ ಏನು ಅಂತಂದ್ರೆ, ಮಾದಿಗ ಸಂಬಂಧಿತ ಜಾತಿಗಳು ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ. ಹೌದು, ಹೊಲೆಯರಿಗಿಂತ ಹಿಂದುಳಿದಿದ್ದಾರೆ. ಹೊಲೆಯರು ಸ್ವಲ್ಪ ಜಾಸ್ತಿ ಇದ್ದಾರೆ. ಯಾಕೆ ಜಾಸ್ತಿ ಇದ್ದಾರೆ ಅಂತ ಅಧ್ಯಯನ ಮಾಡ್ಬೇಕಾಗಿತ್ತಲ್ವಾ ನೀವು? ಇವರು ಎಲ್ಲೆಲ್ಲಿದ್ದಾರೆ? ಮೈಸೂರು, ಚಾಮರಾಜನಗರ, ಮಂಡ್ಯ, ಕೋಲಾರ, ಬೆಂಗಳೂರು, ಬೆಂಗಳೂರು ಸೌತ್, ರಾಮನಗರ, ಕಲಬುರಗಿ, ಬೀದರ್, ವಿಜಯಪುರ, ಹಾಸನ, ಚಿಕ್ಕಮಗಳೂರು, ಇಷ್ಟು ಜಿಲ್ಲೆಗಳಲ್ಲಿ ಹೊಲೆಯರ ಸಂಖ್ಯೆ ಜಾಸ್ತಿ ಇದೆ. ಇವ್ರಿಗೆ ಅನುಕೂಲ ಆಗಿದ್ದೇನು ಹೊಲೆಯರಿಗೆ ಅಂತಂದ್ರೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಶಿಕ್ಷಣ ವ್ಯವಸ್ಥೆ ಜಾರಿ ಆಯ್ತು. ನಿಮಗ್ ಗೊತ್ತಿರ್ಲಿ, ಎಂಟುನೂರು ಶಾಲೆಗಳನ್ನ ಅಸ್ಪೃಶ್ಯರಿಗೋಸ್ಕರನೇ ತೆಗೆದಿದ್ರು. ಈ ಭಾಗದಲ್ಲಿ ಅಸ್ಪೃಶ್ಯರು ಅಂದ್ರೆ ಯಾರು? ಹೊಲೆಯರು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ತೆಗೆದಿದ್ದಂಥದ್ದು. ಸೊ ಎಜುಕೇಶನಲ್ ಫೆಸಿಲಿಟಿ ಸಿಕ್ತು, ಹಾಸ್ಟೆಲ್ ಫೆಸಿಲಿಟಿ ಸಿಕ್ತು, ಸ್ಕಾಲರ್ಶಿಪ್ ಸಿಕ್ತು. ಕುಳ್ಳಂಜಯ್ಯ ಮಗನ್ನ ಸ್ಕೂಲ್ಗೆ ಯಾಕೆ ಸೇರಿಸ್ತಾ ಅಂದ್ರೆ, ಬಣಜಿಗೇರಿ ಅವ್ರ ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ, ನನ್ನ ಮಗನು ಹೋಗ್ಲಿ ಅಂತ ಸೇರ್ಸಿರ್ತಾನೆ ಅಷ್ಟೇ. ಮಾದಿಗರಿಗೆ ಆ ಜ್ಞಾನ ಯಾಕೆ ಬರ್ಲಿಲ್ಲ ಅಂತಂದ್ರೆ, ಅವರು ಒಂದು ವೃತ್ತಿ ಮಾಡ್ತಾ ಇದ್ರು. ಕೃಷಿ ಸಂಬಂಧಿತ ವೃತ್ತಿ ಅಲ್ಲ ಅವ್ರದ್ದು.
ಚರ್ಮದ ಕೆಲಸ ಮಾಡ್ತಾ ಇದ್ರು. ಚರ್ಮದ ಕೆಲಸ ಮಾಡ್ತಾ ಇದ್ದಂದ್ರೆ ಸಮಾಜದಿಂದ ಒಂದಷ್ಟು ದೂರ ಇದ್ರು. ಒಲೆ ಹೆಂಗಿದ್ರು ಅಂದ್ರೆ ಜೀತ ಮಾಡ್ತಿದ್ರು, ಗೌಡ್ರ ಮನೆ ಒಳಗಡೆ ಎಲ್ಲ ಕೊಟ್ಟಿಗೆಲೆಲ್ಲ ಓಡಾಡೋರು. ಹಂಗೆ ಗೌಡ್ರ ಮನೇಲಿ ಏನೇನು ಬೆಳವಣಿಗೆ ಆಗುತ್ತೆ ಅದನ್ನ ನನ್ ಮನೇಲೂ ಆಗ್ಬೇಕಲ್ಲ ಅಂತ ಆಸೆ ಪಟ್ಟ. ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಶಿಕ್ಷಣ ಸಿಕ್ತು. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಮೀಸಲಾತಿ ಬಂತು. ಅದಾದ್ಮೇಲೆ ಸಂವಿಧಾನ ಬಂತು. ಸಂವಿಧಾನಾತ್ಮಕವಾಗಿ ಮೀಸಲಾತಿ ಸಿಕ್ತು, ಇವ್ರು ಪಡ್ಕೊಂಡ್ರು. ಆದ್ರೆ ಒಂದು ರಾಂಗ್ ಪರ್ಸೆಪ್ಷನ್, ಒಂದು ತಪ್ಪು ಗ್ರಹಿಕೆ ಏನು ಅಂತಂದ್ರೆ ಮಾದಿಗರನ್ನ ತುಳಿದು ಒಲೆಯರ್ ಮೇಲಕ್ಕೆ ಬಂದ್ಬಿಟ್ಟಿದ್ದಾರೆ ಅಂತ. ನಾನು ಮಾದಿಗ ಬಂಧುಗಳ ಸಭೆನಲ್ಲೇ ಇದನ್ನ ಹೇಳಿದ್ದೀನಿ. ಈ ಕತೆ ಹೇಳೋದನ್ನ ನಿಲ್ಸಿ ನೀವು. ಮಂದಕೃಷ್ಣ ಮಾದಿಗಾಗೆ ಎಂಬತ್ತೇಳರಲ್ಲೇ ಹೇಳ್ಬಿಟ್ಟಿದ್ದೀನಿ ನಾನು. ಅವ್ರು ಒಪ್ಕೊಂಡ್ರು ಅದನ್ನ. ಇವ್ರಿಗೆ ಅವಕಾಶ ಸಿಕ್ತು, ಹೋದ್ರು. ಸೊ ಇದು ಒಂದು. ಇವ್ರಿಗೆ ಉದ್ಯೋಗ ಹೆಂಗ್ ಸಿಕ್ತು ಅಂದ್ರೆ ಶಿಕ್ಷಣ ಪಡ್ಕೊಂಡ್ರು, ಮೀಸಲಾತಿ ಬಂತು, ಉದ್ಯೋಗ ಸಿಕ್ತು. ಭೂಮಿ ಯಾಕೆ ಸಿಕ್ತು ಅಂತಂದ್ರೆ ಈ ಭಾಗದಲ್ಲಿದ್ದಂತ ರಾಜ ಮಹಾರಾಜರುಗಳು, ಆ ಕಡೆ ಬೆಳಗಾವಿ ಬಾಂಬೆ ಕರ್ನಾಟಕದಲ್ಲಿದ್ದಂತ ರಾಜರುಗಳು, ಛತ್ರಪತಿ ಶಾಹು ಮಹಾರಾಜ್ ಇರ್ಬೋದು, ಶಿವಾಜಿ ಮಹಾರಾಜ್ ಇರ್ಬೋದು, ಭೂ ಹಂಚಿಕೆ ಮಾಡಿದ್ದಾರೆ. ಭೂಮಿ ಜೊತೆ ಸಂಬಂಧ ಇದ್ದಿದ್ದು ಯಾರಿಗೆ? ಇವ್ರಿಗೆ ತಗೊಂಡ್ರು. ಹಾಗಾಗಿ ಭೂಮಿ ಇವ್ರ ಹತ್ರ ಜಾಸ್ತಿ ಇದೆ, ಉದ್ಯೋಗ ಇವ್ರ ಹತ್ರ ಜಾಸ್ತಿ ಇದೆ, ಸಾಕ್ಷರತೆ ಇವ್ರ ಹತ್ರ ಜಾಸ್ತಿ ಇದೆ ಅಂದ್ರೆ ಇದನ್ನ ಸಹಜವಾಗಿ ತಕೊಂಡಿರುವಂತದ್ದು. ಹಾಗಾಗಿ ನಿಮ್ ಕಣ್ಣಿಗೆ ಜಾಸ್ತಿ ಕಾಣಿಸ್ತಾ ಇದೆ. ಇವತ್ತು ಡೆಕ್ಕನ್ ಹೆರಾಲ್ಡ್ ಅಲ್ಲಿ ಒಂದು ಬಹಳ ಸೆನ್ಸಿಟಿವ್ ಆರ್ಟಿಕಲ್ ಇದೆ, ಸೆಂಟರ್ ಪೇಜ್ ಅಲ್ಲಿ ನೀವು ಓದಿ, ಎಡಿಟೋರಿಯಲ್ ಇದೆ ಮೂರ್ತಿ. ಏನ್ ಹೇಳ್ತಾರೆ ಅಂದ್ರೆ ಈ ವರದಿ ಆಧಾರದ ಮೇಲೆ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡಿದ್ದು ಇವತ್ತು ಜೀವಂತವಾಗಿದೆ ಅಂತ ಬರೆದಿದ್ದಾರೆ. ಈ ವರದಿನಲ್ಲಿ ಹೊಲೆಯರು ಮಾದಿಗರು ಇಬ್ಬರೂ ಅಸ್ಪೃಶ್ಯ ಅಸ್ಪೃಶ್ಯತೆಗೆ ಒಳಗಾಗಿದ್ದಾರೆ ಅನ್ನೋ ಮಾಹಿತಿ ಕೊಡ್ತಾರೆ. ಸೊ ಹಾಗಾಗಿ ಈ ಮಾದಿಗ ಸಂಬಂಧಿತ ಜಾತಿಗಳು ಎಲ್ಲೆಲ್ಲಿದ್ದಾರೆ ಅಂದ್ರೆ ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ, ಬಾಗಲಕೋಟೆ, ದಾವಣಗೆರೆ, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ತುಮಕೂರ ಈ ಜಿಲ್ಲೆಗಳು. ಈ ಜಿಲ್ಲೆನ ಆಳ್ವಿಕೆ ಮಾಡಿದವರು ಒಂದು ಬ್ರಿಟಿಷರು, ಇಲ್ಲ ಅಂದ್ರೆ ಹೈದರಾಬಾದ್ ನಿಜಾಮ. ಹೈದರಾಬಾದ್ ನಿಜಾಮ ಎಜುಕೇಶನಲ್ ಫೆಸಿಲಿಟೀಸ್ ಕೊಡ್ಲಿಲ್ಲ ಇವ್ರಿಗೆ. ಕೊಟ್ಟಿದ್ರೆ ಇವರು ಸಮಾನಾಂತರಕ್ಕೆ ಬಂದ್ಬಿಡ್ತಿದ್ರು ಏನು. ಸೊ ಈ ಎಲ್ಲಾ ಕಾರಣಗಳಿಗೋಸ್ಕರ, ಐತಿಹಾಸಿಕ ಕಾರಣಗಳಿಗೋಸ್ಕರ ಹೌದು, ನಾಗಮೋಹನ್ ದಾಸ್ ವರದಿನಲ್ಲಿ ಹೊಲೆಯರು ಮಾದಿಗರಿಗಿಂತ ಜಾಸ್ತಿ ತಗೊಂಡಿದ್ದಾರೆ. ನಿಮಗೆ ಗೊತ್ತಿರ್ಲಿ, ಗ್ರಾಜುಯೇಟ್ಸ್ ಜಾಸ್ತಿ ಇದೀವಿ, ಪಿ ಯು ಸಿ ಪಾಸ್ ಆಗಿರೋರು ಜಾಸ್ತಿ ಇದೀವಿ, ನಮ್ಮಲ್ಲಿ ಡ್ರಾಪ್ ಔಟ್ಸ್ ಇದೆಯಲ್ಲ, ಶಾಲೆ ಬಿಡ್ತಕ್ಕಂಥ ಮಕ್ಕಳ ಸಂಖ್ಯೆನೂ ಕಡಿಮೆ ಇದೆ. ಯಾಕೆಂದ್ರೆ ಇವರು ಜಾಗೃತರಾಗಿದ್ದಾರೆ ಅಷ್ಟೇ. ಇವ್ರು ಜಾಗೃತರಾಗಿದ್ದೆ ತಪ್ಪ ಅಲ್ವಾ? ಸೊ ಈ ತರದ್ದಿದೆ. ಇವ್ರಿಗೆ ಮಾದಿಗರಿಗೆ ಪಾಪ ಆ ತರದ ಅವಕಾಶಗಳು ಸಿಕ್ಲಿಲ್ಲ.
ಈ ತರ ಅವಕಾಶ ವಂಚಿತರಾಗಿದ್ದೀವಿ ಅನ್ನೋ ಕಾರಣಕ್ಕೇನೆ ಒಳ ಮೀಸಲಾತಿ ಮಾಡಿ ಅಂತ ಹೋರಾಟ ಮಾಡಿದ್ದು. ಹೊಲೆಯರ ಜೊತೆ ನಾವು ಕಾಂಪೀಟ್ ಮಾಡಕ್ಕಾಗಲ್ಲ, ಹಾಗಾಗಿ ನಮಗೆ ಪ್ರತ್ಯೇಕ ಮೀಸಲಾತಿ ಕೊಡಿ ಅಂತ ಹೇಳಿದ್ದಾರೆ. ನಾಗಮೋಹನ್ ದಾಸ್ ವರದಿ, ಸದಾಶಿವ ವರದಿ, ಮಾಧುಸ್ವಾಮಿ ಅವರ ಕ್ಯಾಬಿನೆಟ್ ರಿಪೋರ್ಟ್ ಎಲ್ಲ ಆರು ಪರ್ಸೆಂಟ್ ಕೊಟ್ಟಿದ್ದಾರೆ, ಕೊಟ್ಬಿಡಿ. ಈ ಐದು ಕೊಟ್ಟಿದ್ದೀರಲ್ಲ, ಇದನ್ನ ಸರಿ ಮಾಡೋದಕ್ಕೆ ಪರಿಷ್ಕರಿಸಿ ಒಪ್ಕೊಳ್ಳಿ ಅಂತ ದಯಮಾಡಿ ಇದನ್ನ, ಇದು ಈ ಪ್ರತಿಭಟನೆ ಸ್ವಾಮೀಜಿ ಹೇಳಿದ್ರು ಮತ್ತೆ ಪಾಪಣ್ಣನು ಹೇಳಿದ್ರು, ನಾವು ಮಾದಿಗರ ವಿರುದ್ಧ ಹೋರಾಟ ಅಲ್ಲ ಇದು, ಅರ್ಥ ಆಯ್ತಾ? ಮಾದಿಗ ಸಮಾಜದ ಬಂಧುಗಳು ಇದನ್ನ ಅರ್ಥ ಮಾಡ್ಕೊಳ್ಳಿ, ಮಾದಿಗರ ವಿರುದ್ಧ ಹೋರಾಟ ಅಲ್ಲ ಇದು. ಹೊಲೆಯರಿಗೆ ಡಿಸ್ಕ್ರಿಪಿ ಡಿಸ್ಕ್ರಿಮಿನೇಷನ್ ಆಗಿದೆ, ವ್ಯತ್ಯಾಸ ಆಗಿದೆ, ಅದನ್ನು ಸರಿ ಮಾಡಿ ಅಂತ ಕೇಳ್ತಾ ಇದ್ವಿ. ನನಗನ್ಸುತ್ತೆ, ನನ್ನ ನನ್ನ ಕಾನ್ಸಸ್ ಏನ್ ಹೇಳ್ತಾ ಇದೆ ಅಂತಂದ್ರೆ ಮೂರ್ತಿ, ಮೋಸ್ಟ್ ಪ್ರಾಬಬಲಿ ಈ ಇಪ್ಪತ್ತಾರನೇ ತಾರೀಕು ಕ್ಯಾಬಿನೆಟ್, ಹದಿನಾರನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಇದನ್ನ ಪರಿಷ್ಕರಿಸಿ ಎಲ್ರಿಗೂ, ಮಾದಿಗರಿಗೂ ಒಪ್ಪಿಗೆ ಆಗೋ ತರ, ಹೊಲೆಯರಿಗೂ ಒಪ್ಪಿಗೆ ಆಗೋ ತರ ಒಂದು ತೀರ್ಮಾನ ಆಗುತ್ತೆ. ಕಾರಣ ಸುಮ್ನೆ ಅಲ್ಲಲ್ಲೇ ಸುಮ್ನೆ ವಿರೋಧ ಮಾಡೋದ್ ಬೇಡ, ವಿರೋಧ ಮಾಡೋದ್ ಬೇಡ, ಸಮಾಜಗಳು ಒಡೆದೋಗ್ಬಿಡ್ತವೆ. ಎಷ್ಟರ ಮಟ್ಟಿಗೆ ಅಂದ್ರೆ ಹಳ್ಳಿ ಹೊಂಟೋಗಿದೆ ಈಗ, ಅದು ಆಗೋದ್ ಬೇಡ. ನಾವು ಜೊತೆಯಾಗಿರೋಣ, ಅವ್ರ ಪಾಲು ಅವ್ರು ತಗೊಳ್ಳಿ, ನಮ್ ಪಾಲು ಏನ್ ಕಡಿಮೆ ಆಗಿದೆ ಅದ್ ನಮ್ ಪಾಲ್ ಕೊಟ್ಬಿಡ್ಲಿ. ನಮ್ಮ ಜಾತಿಗಳನ್ನ ಬೇರೆ ಗುಂಪುಗಳಿಗೆ ಸೇರ್ಸಿದಲ್ಲ, ಅವ್ರನ್ನ ಇಲ್ಲಿಗೆ ಸೇರ್ಸಿದ್ರೆ ನಮ್ ಸಂಖ್ಯೆ ಜಾಸ್ತಿ ಆಗುತ್ತೆ. ಇದಿಷ್ಟನ್ನ ನೀವು ಹಳ್ಳಹಳ್ಳಿನಲ್ಲಿ ಮಾತಾಡಿ ಮುಂದಿನ ದಿನಗಳಲ್ಲಿ ಸರ್ಕಾರ ಏನ್ ತೀರ್ಮಾನ ಮಾಡುತ್ತೋ ಅದನ್ನ ನೋಡ್ಕೊಂಡು ಮುಂದೆ ಹೆಜ್ಜೆ ಇಡೋಣ ಅಂತ ಅನ್ಸುತ್ತೆ. ಏನಂತೀರಿ? ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್. ನಮಸ್ಕಾರ.
ದಯಮಾಡಿ ಇನ್ನೊಂದು ಅರ್ಧ ಗಂಟೆ ಒಳಗೆ ಎಲ್ಲ ಮುಗಿರುತ್ತೆ, ಊಟ ಇದೆ. ದಯಮಾಡಿ ಎಲ್ಲ ಸೌಧಾನದಿಂದ ಮಾತುಗಳನ್ನ ಕೇಳ.